ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿಯನ್ನ ಕಾಲಗಳಲ್ಲಿ ಯಾವ ಕಾಲ ಶ್ರೇಷ್ಠ ಅಂತ ಹೇಳಿ ಪ್ರಶ್ನೆ ಮಾಡಿದಂಥ ಸಂದರ್ಭದೊಳಗ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ಒಂದು ತ್ರಿಪದಿಯನ್ನು ಬರೀತಾನ. ಕಾಲಗಳಲ್ಲಿ ಯಾವುದು ಶ್ರೇಷ್ಠ ಅಂತಕ್ಕಂಥದ್ದನ್ನು. ಕಾಲದೊಳು ಮಳೆಗಾಲ, ಮಾಲೆಯೊಳು ಮಲ್ಲಿಗೆಯು, ಕಾಲವಾರರಲ್ಲಿ ಕಡುಚಲುವ ಬೇಸಿಗೆಯು, ಕಾಲವೇ ಲೇಸು ಸರ್ವಜ್ಞ ಅಂತ. ಅಂದ್ರ ಮಳೆಗಾಲಕ್ಕೆ ಬಹಳಷ್ಟು ಶ್ರೇಷ್ಠವಾದ ಕಾಲ ಅಂತ ಹೇಳಿ ಬರದ. ಇದರ ಅರ್ಥ ಏನಪ್ಪಾ ಅಂದ್ರ, ಇರುವ 84 ಲಕ್ಷ ಜೀವರಾಶಿಗಳು ಈ ಭೂಮಂಡಲದ ಮೇಲೆ ಬದುಕಬೇಕು ಅಂತಂದ್ರ ಮೊದಲಿಗಲ್ಲಿ ಏನಿರಬೇಕು ಅಂತಂದ್ರ ಅಲ್ಲಿ ಜೀವಾಮೃತವಾಗಿರ್ತಕ್ಕಂತಹ ನೀರು ಬೇಕು. ಆ ನೀರು ವರುಣನ ಕೃಪೆಯಿಂದ ನಮಗೆ ಪ್ರಾಪ್ತಿಯಾಗ್ತತಿ. ಆ ವರುಣನ ಕೃಪೆ ಪ್ರಾಪ್ತಿಯಾಗ್ತಕ್ಕಂಥ ಕಾಲಕ್ಕೆ ನಾವೇನಂತ ಕರೆದ್ವಿ ಅಂತಂದ್ರ ಮಳೆಗಾಲ ಅಂತ ಹೇಳಿ ಕರೆದ್ವಿ. ಅದಕ್ಕೆ ಮಳೆಗಾಲ ಆಗದೇ ಇದ್ರ ಈ ಜಗತ್ತಿನೊಳಗ ಯಾವುದೂ ಸಹಿತ ಹಸಿರು ಕಾಣಲಿಕ್ಕೆ ಅಸಾಧ್ಯವಾದಂಥದ್ದು. ಆದ್ದರಿಂದ ಕಾಲದೊಳು ಮಳೆಗಾಲ ಬಹಳಷ್ಟು ಮಹತ್ವವನ್ನ, ಬಹಳಷ್ಟು ಮೌಲ್ಯವನ್ನ, ಬಹಳಷ್ಟು ಘನತೆಯನ್ನು ಹೊಂದಿರತಕ್ಕಂಥದ್ದು. ಅದಕ್ಕೆ 84 ಲಕ್ಷ ಜೀವರಾಶಿಗಳು ತಮ್ಮ ಆಹಾರವನ್ನು ಪಡೆದುಕೊಳ್ಳಬೇಕು ಅಂತಂದ್ರೆ ಅಲ್ಲಿ ವರುಣನ ಕೃಪೆ, ಆ ಮಳೆ ಆಗಲೇಬೇಕು. ಮಳೆ ಆಯಿತು ಅಂತಂದ್ರೆ ಈ ಜಗತ್ತಿನೊಳಗ ಆ ಒಂದು ಆಹಾರದ ಸೃಷ್ಟಿಯಾಗ್ತತಿ, ಆ ಭೂತಾಯಿ ಬೆಳೆಯನ್ನ ಬೆಳಿತಾಳ ಅಂತಕ್ಕಂಥದ್ದು. ಮಾಲೆಯೊಳು ಮಲ್ಲಿಗೆಯು ಅಂತ ಹೇಳಿ ಬರೆದ್ರು. ಅನೇಕ ಹೂಗಳದಾವ, ಎಷ್ಟೋ ಸುಗಂಧಗಳನ್ನು ಬೀರ್ತಕ್ಕಂಥ ಹೂಗಳದಾವ. ಆದ್ರ ಎಲ್ಲ ಹೂಗಳಿಗಿಂತ ಆ ಮಲ್ಲಿಗೆ ಹೂವಿನ ಒಂದು ಕಂಪು ಬಹಳಷ್ಟು ಶ್ರೇಷ್ಠವಾಗಿರ್ತತಿ. ಪ್ರತಿಯೊಬ್ಬ ತಾಯಂದಿರು ಸಹಿತ, ಪ್ರತಿಯೊಬ್ಬ ಹೆಣ್ಣು ಮಗಳು ಸಹಿತ ಯಾವುದಾದರೂ ವಿಶೇಷ ಕಾರ್ಯಕ್ರಮಕ್ಕೆ ಹೊಂಟ್ರು ಅಂತಂದ್ರೆ ಅವರಿಗೆ ಮಲ್ಲಿಗೆ ಹೂವನ್ನ ಮುಡಿಯದನ ಮುಂದೆ ಒಂದು ಹೆಜ್ಜೆಯನ್ನು ಸಹಿತ ಇಡುವುದಿಲ್ಲ. ಇದರ ಅರ್ಥ ಏನಪ್ಪಾ ಅಂದ್ರ ಆ ಸುಗಂಧ ದ್ರವ್ಯದೊಳಗ ಶುಕ್ರದೇವ ವಾಸವಾಗಿರ್ತಾನ. ಆ ಶುಕ್ರದೇವ ಎದುರು ಸಂಕೇತ ಅಂತಂದ್ರ ಭೋಗ ಜೀವನದ ಸಂಕೇತ, ಅತ್ಯಂತ ಒಂದು ವೈಭೋಗದ ಜೀವನವನ್ನ ನಡೆಸಿದಿರುವ ಸಂಕೇತ ಯಾವುದು ಅಂದ್ರೆ ಶುಕ್ರ. ಆದ್ದರಿಂದ ಆ ಮಲ್ಲಿಗೆ ಹೂವನ್ನ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು, ಪ್ರತಿಯೊಬ್ಬ ತಾಯಂದಿರು ಸಹಿತ ಏನ್ ಮಾಡ್ತಾರಂದ್ರ ಬಯಸ್ತಾರ ಅಂತಕ್ಕಂಥದ್ದು ಈ ಒಂದು ಶಾಸ್ತ್ರ ಸಮ್ಮತವಾದಂಥದ್ದು. ಕಾಲವಾರರಲ್ಲಿ ಕಡುಚಲುವ ಬೇಸಿಗೆಯು. ಇನ್ನ ನಾವು ಅತ್ಯಂತ ಸುಂದರತೆಯನ್ನು ಕಾಣಬೇಕು ಅಂತಂದ್ರ ನಾವು ಯಾವ ಕಾಲದೊಳಗೆ ಕಾಣ್ತೇವೆ ಅಂತಂದ್ರ ಆ ಬೇಸಿಗೆ ಕಾಲದೊಳಗೆ ಕಾಣ್ತೇವೆ. ಯಾಕಂತಂದ್ರ ಆ ಬೆಳೆದಂಥ ಬೆಳೆಗಳೆಲ್ಲವನ್ನು ಸಹಿತ ನಾವು ಪೈರನ್ನು ತೆಗೆದುಕೊಂಡು ಆ ಒಂದು ಹಂತಿಯನ್ನು ಕಟ್ಟುತ್ತಾ ಆ ಎಲ್ಲ ಆ ಬೇಸಿಗೆಯ ಕಾಳುಗಳನ್ನು, ಬೆಳೆದಂಥ ಕಾಳುಗಳನ್ನು ಒಕ್ಕಲು ಮಾಡಿ ಆ ಕಣದ ಹಬ್ಬವನ್ನು ಮಾಡ್ತಕ್ಕಂಥ ಅನೇಕ ಜಾತ್ರೆಗಳನ್ನು, ಅನೇಕ ದೇವಸ್ಥಾನಗಳಿಗೆ ಪಾದಯಾತ್ರೆಯ ಮುಖಾಂತರ ನಾವು ವರ್ಷದೊಳಗೆ 4 ತಿಂಗಳು ಬೇಸಿಗೆಯ ಸಮಯದೊಳಗೆ ನಮ್ಮ ಜೀವನದ ಎಲ್ಲ ಆ ದುಡಿತವನ್ನು ಮುಗಿಸಿ 4 ತಿಂಗಳು ಏನು ಮಾಡ್ತೇವಂದ್ರೆ ಮನೋರಂಜನೆಗಾಗಿ, ಆ ದೇವರ ಒಂದು ಯಾತ್ರಾ ಸ್ಥಳಗಳಿಗಾಗಿ, ಜಾತ್ರೆಗಳಿಗಾಗಿ, ಹಬ್ಬ ಹರಿದಿನಗಳಿಗಾಗಿ ಏನು ಮಾಡ್ತೇವಂದ್ರೆ ಮೀಸಲಿಟ್ಟಿರ್ತೇವೆ. ಇಂತಹ ಒಂದು ಪುಣ್ಯಮಯವಾದಂತಹ ಎಲ್ಲ ಒಳ್ಳೆಯ ಕಣ್ಣಿಗೆ ಮನೋರಂಜನೆಯನ್ನ, ಮನಸ್ಸಿಗೆ ಆನಂದವನ್ನು ಉಂಟು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಬೇಸಿಗೆಯ ಸಮಯದೊಳಗೆ ಬರುವುದರಿಂದ ಆ ಬೇಸಿಗೆಯ ಒಂದು ಕಾಲವು ಸಹಿತ ಅತ್ಯಂತ ಸುಂದರವಾದ ಕಾಲ ಆಗೈತಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳ ಸ್ಪಷ್ಟವಾಗಿ ಬರೀತಾನ. ಆದ್ದರಿಂದ ನಾವು ಏನು ಮಾಡ್ಬೇಕಪ್ಪ ಅಂದ್ರ ಕೇವಲ ಒಬ್ಬ ಜ್ಞಾನಿಯ ಒಂದು ಮಾತುಗಳನ್ನ ಕೇಳಿದ್ರೆ ಸಾಕು, ನಮ್ಗ ಬದುಕು ಬಹಳಷ್ಟು ಸುಂದರವಾಗಿ ಸುಲಲಿತವಾಗಿ ಬದುಕನ್ನು ನಡೆಸಲಿಕ್ಕೆ ಬಹಳಷ್ಟು ಅನುಕೂಲ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂಬರುವ ದಿನದೊಳಗ ನಾನು ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿದ್ದರಿಂದ ಆ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಆ ಒಂದು ಮಾಹಿತಿಯನ್ನು ಸಹಿತ ನಿಮಗೆ ನೀಡಲಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.